ಆ, ಈಗ ಯಾರ್ಯಾರು ಇದ್ದಾರೋ ಅವ್ರು ಸ್ವಲ್ಪ ನೋಡ್ಕೊಂಡು ಈಗ ಕಮೆಂಟ್ ಬಾಕ್ಸ್ ಏನ್ ಅಂದ್ರೆ ಚೆನ್ನಾಗಿದ್ಯಾ, ಸೌಂಡು, ಆಮೇಲೆ ಡಿಸ್ಪ್ಲೇ, ನಾನು ತೋರಿಸ್ತಾ ಇರೋ ಸೀರೆಗಳ ಬಣ್ಣ, ಮೇನ್ ಕ್ವಾಲಿಟಿ ನಿಮ್ಗೆ ವಿಸಿಬಲ್ ಆಗ್ತಾ ಇದೆಯಾ, ಅದೊಂಚೂರು ಸ್ವಲ್ಪ ನೋಡಿ.
ಹ್ಮ್ ಇವಾಗ ಒಂದ್ ನಿಮಿಷ ಮ್ಯಾಮ್, ಒಂದ್ ನಿಮಿಷ.
ಇಲ್ಲ, ಅದು ಮ್ಯಾಮ್ ಮಾತಾಡಾದ್ಮೇಲೆ ಇಲ್ಲಿ ಬರುತ್ತೆ ಲೈವ್.
ಕಾಣಿಸ್
ಅವ್ರು ಅಲ್ಲಿದ್ದ.
ಹಾ, ಫಾರ್ವರ್ಡ್ ಹೋಗ್ತಿದೆ ಅದು.
ಈ ತರ ಮೇನ್ ಇದು ಕ್ವಾಲಿಟಿ ಸೀರೆ ಮತ್ತೆ ನನ್ನ ಮಾತು, ಇವೆರಡು ಚೆನ್ನಾಗಿದೆಯಾ ಅಂತ ಒಂದ್ ಸ್ವಲ್ಪ ಇದು ಚೆನ್ನಾಗಿದೆಯಾ ಅಂತ ನೀವು ಸ್ವಲ್ಪ ಹೇಳಿದ್ರೆ ನನಗೆ ಅನುಕೂಲ ಆಗತ್ತೆ.
ಬಂತು.
ಏನಾದ್ರೂ ಕರೆಕ್ಷನ್ಸ್ ಇದ್ರೆ, ಡೌಟ್ಸ್ ಇದ್ರೆ ಮತ್ತೆ ದಯವಿಟ್ಟು ನೀವು ಮೆಸೇಜ್ ಮಾಡಿ ಮೆಸೇಜ್ ಮಾಡಿ. ಇಲ್ಲಿ ಎಷ್ಟು ಜನ ಇದ್ದಾರೆ ಲೈನಲ್ಲಿ? ಎರಡಿದ್ದಾರೆ, ಇಬ್ಬರು.
ಎರಡು. ಹಾ, ಅಲ್ಲೇ ಗೊತ್ತಾಗುತ್ತೆ, ಇಲ್ಲಿ ಗೊತ್ತಾಗುತ್ತೆ ನೋಡಿ.
ಹಾ, ಅದೇ ನೋಡ್ದೆ.
ಮೆಸೇಜಸ್ ಇದೆ ಸುಮ್ಮನೆ.
ಹಾ,
ಯಾರಾದ್ರೂ ಇದ್ರೆ ಸ್ವಲ್ಪ ಮೆಸೇಜ್ ಮಾಡ್ತೀರಾ? ಯಾರೋ ಇಬ್ಬರು ಇದ್ದೀರಾ?
ನಾವಿಬ್ರೇ ಮ್ಯಾಮ್.
ಇಬ್ರು ಇವರಿಬ್ರೆ.
ನೀವೇ ಮಾಡಿ ಮೆಸೇಜ್.
ಹಾ, ಮಾಡಿದೆ ಈಗ. ಇಲ್ಲಿ ಹಾಕಿದೀನಿ ನೋಡಿ.
ಹಾ, ಮೈ ಗಾಡ್, ಬಂತು.
ಹಾ, ಹಾ, ಮಾತಾಡಿ ಮಾತಾಡಿ.
ಹಾ, ಈಗ ಕೇಳಿಸ್ತಾ ಇದೆ. ಕಲರ್ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಕರೆಕ್ಟ್ ಕಲರ್. ನಮ್ಮ ಹಾ ಈಗ ಇದು ಬರ್ತಾ ಇದೆ.
ನಾನೇ ಕಳಿಸ್ತೇನೆ.
Clear member. Hello ma'am, Shyam Sharan, thank you. ಎಲ್ಲ ಪಾಪ ನಮ್ಮ ಸಬ್ಸ್ಕ್ರೈಬರ್ಸ್ ಅನ್ಸುತ್ತೆ, ಏನೋ ನನ್ನನ್ನು ಸಪೋರ್ಟ್ ಮಾಡ್ಲಿಕ್ಕೆ ಅಂತ ಎಲ್ಲರೂ ಬರ್ತಾ ಇದ್ದೀರಾ. Thank you so much. ಇದು ಟ್ರಯಲ್ ನಾನು ಇದು ಮಾಡ್ತಾ ಇರೋದು, ಯಾಕಂದ್ರೆ ನನಗಿದು ಹೊಸ ಅನುಭವ. ಈ ಯಾವಾಗ್ಲೂ ಡಿಜಿಟಲ್ ಮೀಡಿಯಾದಲ್ಲಿ ಸ್ವಂತದಾಗಿ ಬಂದಿರ್ಲಿಲ್ಲ ಈ ತರ. ಹಾಗಾಗಿ ನಾನು ಒಂದ್ ಸ್ವಲ್ಪ ಟ್ರಯಲ್ ಮಾಡೋಣ, ಯಾಕಂದ್ರೆ ಆವತ್ತಿನ ದಿವಸ ನಿಮ್ಗಾಗ್ಲಿ ನಮ್ಗಾಗ್ಲಿ ಸ್ವಲ್ಪ ಸಂದೇಹಗಳು ಬಹಳ ಇರ್ತವೆ. ಹಾಗಾಗಿ ನಾವು ಹೆಂಗ್ ಮಾಡೋದು ಅಂತ ಹೇಳಿ ನಾನು ಇದು ಮಾಡ್ತಾ ಇದ್ದೀನಿ. ಹಾಗಾಗಿ ಈ ಲೈವ್ ಅಲ್ಲಿ ಈಗ ಶಾಪ್ ಏನಂತೀರ ಅದೊಂದು ಟ್ರಯಲ್ ಮಾಡ್ತಾ ಇದ್ದೀನಿ. ಆ, ಎಲ್ಲರಿಗೂ ಹೇಳಿದ್ದೀನಿ ಇದಕ್ ಮುಂಚೆ, ಇದಕ್ ಮುಂಚೆ ಬಂದಿದ್ದೀರೋ ಇಲ್ವೋ ಗೊತ್ತಿಲ್ಲ, ಈಗ ತುಂಬಾ ಜನ ಆಡ್ ಆಗ್ತಾ ಇದ್ದೀರಾ, ಹಾಗಾಗಿ ಹೇಳ್ತಾ ಇದ್ದೀನಿ. ನಂದು ಉದ್ದೇಶ ಅಷ್ಟೇ, ನಾನು ಯಾವಾಗಲೂ ನನ್ನ ಬಡ್ಜೆಟ್ ಅಲ್ಲಿ ನನಗಿಷ್ಟವಾದಿದ್ದು ನನ್ನ ಆಯ್ಕೆದಲ್ಲಿ ಸೀರೆಗಳನ್ನ ನೀವು ನೋಡ್ತಿದ್ದೀರಿ. ಆದ್ರೆ ಈ ಸಲ ಮಾತ್ರ ನಿಮ್ಮನ್ನೇ ಅಲ್ಲಿ ಕರ್ಕೊಂಡು ಹೋದ್ರೆ, ವೀವರ್ಸ್ ಹತ್ರನೇ ಕರ್ಕೊಂಡು ಹೋಗ್ಬಿಟ್ರೆ ನಾನು ಒಂದಿಷ್ಟು ನಿಮ್ಗೆ ಆ, ಏನಂತೀರಾ, ಆ ಆಯ್ಕೆಗಳು ಬಹಳ ಇರ್ತದೆ. ಮತ್ತೆ ಅಲ್ಲಿ ಎಷ್ಟು ಕಮ್ಮಿ ಬೆಲೆಯಿಂದ ಹೆಚ್ಚಿನ ಬೆಲೆವರೆಗೂ ನಿಮ್ಗೆ ತೋರಿಸ್ಬೋದು, ಎಲ್ಲಾ ಸೀರೆಗಳನ್ನು ತೋರಿಸ್ಬೋದು. ಮತ್ತೆ ನೀವು ಮತ್ ಮತ್ತೆ ಕೇಳಿದಾಗ ಮತ್ ಮತ್ತೆ ಎಷ್ಟೊತ್ತಾದ್ರೂ ನಾನು ತೋರ್ಸ್ಲಿಕ್ಕೆ ಸಿದ್ಧರಿದ್ದೀನಿ. ಮುಖ್ಯವಾದ ಉದ್ದೇಶ ಅಷ್ಟೇ, ವ್ಯೂವರ್ಸ್ನ ನಾವು ಸಪೋರ್ಟ್ ಮಾಡ್ಲೇಬೇಕು. ಈ ತರ ನಾನು ಮುಂದಿನ ಹೆಜ್ಜೆ ಅಷ್ಟೇ, ನೀವು ಎಷ್ಟು ಸಪೋರ್ಟ್ ಮಾಡ್ತೀರೋ ನಾನು ಇನ್ನು ಮುಂದೆ ಎಲ್ಲಾ ನಮ್ಮ ಭಾರತ ದೇಶದಲ್ಲಿರುವಂತ ಒಳ್ಳೊಳ್ಳೆ ಸೀರೆಗಳಂದ್ರೆ ಜಿ ಐ ಟ್ಯಾಗ್ ಪಡೆದಿರೋದು, ಮತ್ತೆ ಅದಕ್ಕೆ ಒಂದು ವಿಶೇಷವಾದಂತ ಒಂದು ಸೀರೆಗಳ ನೇಯ್ಗರು ಮಾಡ್ ಮಾಡೋರು ಇರ್ತಾರೆ, ಅವ್ರ ಹತ್ರ ಎಲ್ಲ ಹೋಗಿ ನಾನು ಈ ತರನೇ ಲೈವ್ ಮಾಡ್ಬೇಕು ಅಂತ ಬಹಳ ಖುಷಿಯಿಂದ ಇದ್ದೀನಿ. ಹಾಗಾಗಿ ಇದು ನಿಮ್ಗೂ ಅಷ್ಟೇ ನಮಗೂ ಅಷ್ಟೇ. ಯಾಕಂದ್ರೆ ಈಗೆಲ್ಲ ತುಂಬಾ ಇದು ಯಾವ್ದು ಹ್ಯಾಂಡ್ಲೂಮ್ ಯಾವ್ದು ಪವರ್ ಲೂಮ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಪವರ್ ಲೂಮ್ ಹ್ಯಾಂಡ್ಲೂಮ್ ಆದ್ರೂ ಪರವಾಗಿಲ್ಲ, ಅದನ್ನು ಸಹ ವೀವರ್ಸ್ ಇಂದಾನೇ ಆಗುತ್ತೆ. ಆದ್ರೆ ಸ್ವಲ್ಪ ಟೆಕ್ಸ್ಟೈಲ್ ಇಂದ ಬರುವಂತ ಒಂದು ಸೀರೆಗಳೇನ್ ಬರುತ್ತೆ ಅದನ್ನ ನಾವು ಗುರ್ತಿಡಿಲಿಕ್ಕೆ ಸಾಧ್ಯ ಇಲ್ಲ. ಅದರ ಹಾವಳಿ ಬಹಳ ಆಗ್ತಾ ಇದೆ. ಅದ್ರ ಹಾವಳಿ ಅನ್ನೋದು ಸ್ವಲ್ಪ ತಪ್ಪಾಗುತ್ತೇನೋ, ಅಂದ್ರೆ ಜನರೇಷನ್ ಚೇಂಜ್ ಆಗುತ್ತೆ, ಮತ್ ಮತ್ತೆಲ್ಲ ಆ ಯಾವಾಗ್ಲೂ ಅಷ್ಟೇ ಚೇಂಜ್ ಆಗ್ತಾನೆ ಇರುತ್ತಲ್ವಾ, ಅದ್ರ ಲೈಫ್ ಏನ್ ಮಾಡಕ್ ಆಗೋದಿಲ್ಲ. ಒಂದಿಷ್ಟು ಬಂದಾಗ ನಮ್ಮ ನಮ್ಮತನವನ್ನ ನಮ್ಮ ಭಾರತದ ಒಂದು ವೀವರ್ಸ್ನ ಸಪೋರ್ಟ್ ಮಾಡ್ಬೇಕು. ಅದರ ಒಂದು ಕೈ ಕೆಲಸ, ಇದು ಒಂದು ಕೈ ಕೆಲಸ ಅನ್ನೋದು ಇದೆಯಲ್ಲ, ಅದನ್ನ ಎಷ್ಟು ಬೆಲೆ ಕಟ್ರು ನಾವು ಕಮ್ಮಿನೇ ಅಂತ ಅನ್ಸುತ್ತೆ. ಏನು ನಮ್ ಕೈ ಆದಷ್ಟು ಅದನ್ನ ಬೆಂಬಲಿಸಲೇಬೇಕು. ಏನೇ ಆಗ್ಲಿ ಒಂದು ಮನುಷ್ಯನ ಕೈಯಲ್ಲಿ ತಯಾರಾದ ಒಂದು ಸೀರೆ ಉಟ್ಕೊಂಡವಾಗ ಆ ತೃಪ್ತಿ, ಆ ಡಿಗ್ನಿಟಿ, ಆ ಡಿಗ್ನಿಫೈ ಆಗಿ ನಾವು ಓಡಾಡೋ ಒಂದು ರೀತಿನೇ ಬೇರೆ ಇರುತ್ತೆ. ಏದೋ ಒಂದು ಪರವಾಗಿಲ್ಲ, ಆ ಆತರ ಇದ್ರೆ ಸಾಕು ಅನ್ನೋದ್ರುನು ಚೆನ್ನಾಗಿರುತ್ತೆ, ಇಲ್ಲ ಅಂತಲ್ಲ. ಇದರದೇ ಒಂದು ಆ, ಒಂದು ಅನುಭವ, ಆ ಸೀರೆಗಳ ಅನುಭವನೇ ಬೇರೆ ಇರುತ್ತೆ. ಪ್ರತಿ ಒಂದು ಹಂತದಲ್ಲೂ ಈ ವೀವರ್ ತುಂಬಾ ಕಷ್ಟ ಪಡ್ತಾರೆ. ಒಂದು ಏನಂತಾರೆ, ಎಳೆಯಿಂದ ತೆಗೆಯೋದು, ಅದನ್ನು ನೀವು ನೋಡ್ಬೇಕು. ನಾನು ಸಾವಿರಾರು ದಾರಗಳಿರುತ್ತೆ, ಅದರಲ್ಲಿ ಒಂದು ದಾರ ಒಂದಿಷ್ಟು ಏನಾದ್ರೂ ಆದ್ರೂನು ಸಹ ಅದನ್ನ ಹೆಂಗಪ್ಪ ಇದು ಮಾಡೋದು ಗೊತ್ತಾಗೋದಿಲ್ಲ, ಹಂಗಿರುತ್ತೆ. ನನ್ಗೆ ಒಂದೊಂದ್ಸಲ ಈ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ನವರು ಇರ್ತಾರೆ, ದೊಡ್ಡ ಸ್ಟೇಷನ್ ಇರುತ್ತೆ, ಎಲ್ಲೋ ಒಂದು ಕರೆಂಟ್ ಹೋಗುತ್ತೆ, ಎಲ್ಲಿ ಅದು ಏನು ಪ್ರಾಬ್ಲಮ್ ಆಗುತ್ತೋ ಗೊತ್ತಿಲ್ಲ. ನಾನು ಅದೇ ಡಿಪಾರ್ಟ್ಮೆಂಟ್ ನ ಒಂದು ಹೆಂಡತಿ ಮತ್ತು ತಾಯಿ ಆಗಿರೋದ್ರಿಂದ ನಂಗೆ ಅಷ್ಟೊಂದು ಕಷ್ಟ ಆಗ್ತಿತ್ತು, ಅದು ಹೆಂಗ್ ರಿಪೇರ್ ಮಾಡ್ತಾರೆ ಅಂತ. ಅದೇ ಒಂದು ಕನ್ಫ್ಯೂಸ್ ಈ ನೇಯ್ಗ ನೇಯ್ಗೋ ನೋಡುವಾಗ ವೀವರ್ಸ್ ಹತ್ರ ನಾನು ಪಡೆದಿದ್ದೀನಿ. ಎಷ್ಟು ಕಷ್ಟ ಅಂದ್ರೆ, ಒಂದು ಎಳೆ ಹೋಗ್ಬಿಟ್ರೆ ಮತ್ತೆ ಅದನ್ನ ರಿಪೇರಿ ಮಾಡಿ ಕಂಡಿಡ್ದು ಮತ್ತೆ ಅದನ್ನ ನೇಯ್ಗೆ ಮಾಡ್ತಾರ. ಅವ್ರ ಹ್ಯಾಟ್ಸವ್ ಅಂತ ಹೇಳ್ಬೇಕು. ಅಂತ ಸೀರೆಗಳನ್ನ ನಾವು ಬೆಂಬಲಿಸೋಣ. ಈ ಡೂಪ್ಲಿಕೇಟ್ ಅನ್ನ ಒರಿಜಿನಲ್ ಅನ್ಕೊಂಡು ನೀವು ಅಷ್ಟು ದುಡ್ಡು ಅವ್ರಿಗೆ ಯಾರಿಗೋ ಕೊಡೋ ಬದಲು ಒಳ್ಳೆಯ ಸೀರೆಯನ್ನ, ಒರಿಜಿನಲ್ ಸೀರೆಗೆ ಒಳ್ಳೆ ಜರಿ ಇರುವಂತಹ, ಒಂದೇ ನೇಯ್ಗೆ ಇರುವಂತಹ ಸೀರೆಗಳ ಒಂದು ನೇಗಾರರಿಗೆ ನಾವು ಡೈರೆಕ್ಟ್ ಆಗಿ ದುಡ್ಡು ಕೊಟ್ರೆ ನಮ್ಗೆ ಎಷ್ಟು ಖುಷಿ ಆಗುತ್ತಲ್ವಾ. ಆ ಒಂದು ಉದ್ದೇಶದಿಂದಾನೇ ನಾನು ಡೈರೆಕ್ಟ್ ಆಗಿ ವ್ಯೂವರ್ಸ್ ಹತ್ರ ಹೋಗಿ ನಿಮ್ಗೆ ಪರಿಚಯಿಸೋಣ ಅಂತ ಅನ್ಕೊಂಡಿದ್ದೀನಿ. ಏನೇ ಆಗ್ಲಿ ನೀವು ಸ್ವಲ್ಪ ಪೇಷನ್ಸ್, ಈ ತರ ಒಂದು ಏನಂತಾರೆ ಟೆಕ್ನಿಕಲ್ ಆಗಿ ಏನೇ ಒಂದು ಅಡಚಣೆಗಳಿದ್ರು ಒಂದೆರಡು ನಿಮಿಷ ಆ ತರ ಸ್ವಲ್ಪ ಪೇಷನ್ಸ್ ಇಂದ ಶನಿ ಭಾನುವಾರ ನೀವು ಸ್ವಲ್ಪ ಸಪೋರ್ಟ್ ಮಾಡಿ. ಏನೇ ಸಂದೇಹಗಳಿದ್ರೂ ಸಹ ಮೆಸೇಜ್ ಮಾಡಿ. ಮತ್ತೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಏನೇ ಆಗ್ಲಿ ಸೀರೆ ಇಷ್ಟ ಆದ ತಕ್ಷಣ ನಮ್ಗೆ ಮೆಸೇಜ್ ಮಾಡಿ, ನಿಮ್ ನಂಬರು ಎಲ್ಲ ಬರ್ಕೊಂತೀವಿ. ಬರ್ಕೊಂಡು ನಂತರ ಮತ್ತೆ ಲೈವ್ ಶಾಪಿಂಗ್ ಆದ ನಂತರ, ಅಂದ್ರೆ ನಾನು ಸೀರೆಗಳೆಲ್ಲ ತೋರಿಸಿದ ನಂತರ ಮತ್ತೆ ನಿಮ್ಗೆ ಡೈರೆಕ್ಟ್ ವಿಡಿಯೋ ಕಾಲ್ ಮಾಡಿ ಅದರ ಎಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಕ್ಲೀನಾಗಿ ಹೇಳ್ತೀವಿ, ಡಿಸ್ಕ್ರೈಬ್ ಮಾಡ್ತೀವಿ. ಆ ಡಿಸ್ಕ್ರೈಬ್ ಮಾಡಿದ ನಂತರ ನಿಮ್ಗೆ ಇಷ್ಟ ಆಗಿ ನಿಮ್ಗೆ ಒಪ್ಪಿಗೆ ಆದ ನಂತರ ನಾನು ನಿಮ್ಗೆ ಕೊರಿಯರ್ ಮಾಡ್ತೀನಿ. ಅಲ್ಲಿಂದ ವೆಂಕಟಗಿರಿಯಿಂದಲೇ ನಾನು ನಿಮ್ಗೆ ಕೊರಿಯರ್ ಮಾಡ್ಬಿಡ್ತೀವಿ. ಕೊರಿಯರ್ ಚಾರ್ಜಸ್, ಟ್ರಾನ್ಸ್ಪೋರ್ಟ್ ಚಾರ್ಜಸ್ ನಿಮ್ದೇ ಆಗಿರುತ್ತೆ. ಯಾಕಂದ್ರೆ ತುಂಬಾ ಅವರು ವೀವರ್ಸ್ ಡೈರೆಕ್ಟರ್ ಇಂದ ಇರೋದ್ರಿಂದ ತುಂಬಾ ಎಸ್ಪೆಷಲಿ ನನ್ನ ಮೇಲೆ ಒಂದು ಇಷ್ಟು ಸಪೋರ್ಟ್ ಮಾಡೋದ್ರಿಂದ ಕಮ್ಮಿ ಬೆಲೆಗೆ ಕೊಡ್ತಾರೆ. ಇನ್ನು ಮತ್ತೆ ಅದರಲ್ಲಿ ನಾನು ಕೇಳಲಿಕ್ಕೆ ನನಗೂ ಬಾಯಿ ಬರೋದಿಲ್ಲ. ನಾನು ತುಂಬಾ ಕಮ್ಮಿದಲ್ಲಿ ಮಾಡ್ತಾ ಇರೋದ್ರಿಂದ ನನಗೂ ಅಷ್ಟೊಂದು ಶಕ್ತಿ ಇಲ್ಲ. ಹಾಗಾಗಿ ನೀವು ಕೊರಿಯರ್ ಚಾರ್ಜಸ್ ನೀವೇ ಪಡಿಬೇಕಾಗುತ್ತೆ. ಆ ಸೀರೆಗಳನ್ನ ನೀವು ನೋಡ್ಕೊಂಡು ಒಳ್ಳೆ ಖುಷಿಯಿಂದ ನಮ್ಮ ವರಮಹಾಲಕ್ಷ್ಮಿ, ಗೌರಿ ಗಣೇಶ, ಮುಂದಿನ ಕಾರ್ತಿಕ ಮಾಸದಲ್ಲಿ ಎಷ್ಟು ಹಬ್ಬಗಳು ಎಲ್ಲಾನು ಬರ್ತಾ ಇರುತ್ತೆ ಮುಂದೆ ಮುಂದೆ ಎಲ್ಲ ಸಾಲ್ ಸಾಲಾಗಿ, ಅದಕ್ಕೆಲ್ಲ ನೀವು ಖುಷಿಯಿಂದ ಕಟ್ಕೊಂತೀರಾ. ಮತ್ತೆ ಈ ಉಟ್ಕೊಂಡದ ನಂತರ ನಮ್ಮ ವೀವರ್ಗೆ ನಾವು ಸಪೋರ್ಟ್ ಮಾಡಿದಂತ ಖುಷಿನೂ ನಿಮ್ಗೆ ಸಿಗ್ಲಿ. ಅದು ಕಮ್ಮಿ ಬೆಲೆಯಿಂದ ಜಾಸ್ತಿ ಬೆಲೆಗೆ ಹ್ಯಾಂಡ್ಲೂಮ್, ಪವರ್ ಲೂಮ್ ಎರಡನ್ನೂ ತೋರಿಸ್ತೀನಿ. Cotton, semi silk, silk, pure silk ಇವೆಷ್ಟೂನು ತೋರಿಸ್ತಾ ಇದ್ದೀನಿ. ಅಲ್ಲಿ ವೆಂಕಟಗಿರಿನಲ್ಲಿ ಇರುವಂತಹ ಬೆಸ್ಟ್ ವೀವರ್ಸ್ ಹತ್ರ ಬೆಸ್ಟ್ ಸೀರೆಗಳನ್ನ ನಿಮ್ಗೆ ತೋರಿಸ್ತೀನಿ. ಹಾಗಾಗಿ ಇದನ್ನು ಒಂದು ಟ್ರಯಲ್ ಆಗಿ ನಾನು ಮಾಡ್ತಾ ಇರೋದ್ರಿಂದ ಒಂದಿಷ್ಟು ನಿಮ್ಗೆ ಏನಾದ್ರೂ ಅನುಮಾನಗಳಿದ್ರೆ ಅದನ್ನು ನಾನು ಹೇಳಿದ್ದೀನಿ ಅಂತ ಅನ್ಕೊಂತಾ ಇದ್ದೀನಿ. ಮತ್ತೆ ನಿಮ್ಮನ್ನ ಮತ್ತೆ ಶನಿವಾರ ವೆಂಕಟಗಿರಿನಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.